ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ Mamatheya Jeevanaಕ್ಕೆ ಮಮತೆಯ ಸ್ವಾಗತ. ನಾನು ಮಮತಾ ಶಂಕರಿ. ಇವತ್ತು ಒಂದು ಬ್ರೇಕ್ಫಾಸ್ಟ್ ರೆಸಿಪಿ ತೋರಿಸ್ತಾ ಇದ್ದೀನಿ, ಬೆಳಗಿನ ತಿಂಡಿ. ಇದು ಸಿಹಿ ತಿಂಡಿ. ಇದು ದಕ್ಷಿಣ ಕನ್ನಡದ ಸಾಂಪ್ರದಾಯಿಕ ಅಡುಗೆ, ಹವ್ಯಕರ ಸಾಂಪ್ರದಾಯಿಕ ಅಡುಗೆ ಅಂತ ಹೇಳ್ಬೋದು. ಎಲ್ಲರೂ ಮಾಡ್ತಾರೆ, ಎಲ್ಲ ಹವ್ಯಕರಲ್ಲಿ ಸಾಂಪ್ರದಾಯಿಕವಾಗಿ ಮಾಡ್ತೀವಿ. ಇದು ಇನ್ಸ್ಟಂಟ್ ದೋಸೆ, ಅಂದರೆ ಹುಳಿ ಬರಿಸೋದೆಲ್ಲ ಬೇಡ, ಫರ್ಮೆಂಟ್ ಮಾಡೋದೆಲ್ಲ ಬೇಡ. ಬಾಳೆಹಣ್ಣಿನ ದೋಸೆ. ಮನೆಯಲ್ಲಿ ಬಾಳೆಹಣ್ಣು ತಂದಿದ್ದು ಜಾಸ್ತಿ ಹಣ್ಣಾಗಿದೆ, ಯಾರು ತಿಂತಾ ಇಲ್ಲ ಅಂದರೆ ಈ ಥರ ದೋಸೆ ಮಾಡ್ಬೋದು. ತುಂಬ ರುಚಿಯಾಗಿರುತ್ತೆ, ಸಿಹಿಯಾಗಿರುತ್ತೆ. ಚಟ್ನಿ ಜೊತೆ ಸಾಂಬಾರು ಜೊತೆ ಏನಾದ್ರು ತಿನ್ಬೋದು, ಇಲ್ಲಾಂದರೆ ಬರೀ ತುಪ್ಪ ಹಾಕಿನೂ ತಿಂದರೆ ಚೆನ್ನಾಗಿರುತ್ತೆ, ತುಂಬ ರುಚಿಯಾಗಿರುತ್ತೆ. ಸುಲಭನೂ ಮಾಡೋದು, ಏನು ಇದು ಹುಳಿ ಬರಿಸ್ಬೇಕು ಅಂತೆಲ್ಲ ಏನಿಲ್ಲ, ಕೂಡಲೇ ಕೂಡಲೇ ಮಾಡುವಂತಹ ತಿಂಡಿ. ಬೆಳಗಿನ ರಾತ್ರಿ ಅಕ್ಕಿ ನೆನೆ ಹಾಕಿಬಿಟ್ಟು ಬೆಳಗ್ಗೆ ಮಾಡ್ಬೋದು. ಬೆಳಗಿನ ತಿಂಡಿಗೆ ಬ್ರೇಕ್ಫಾಸ್ಟಿಗೆ ಒಂದು ವೆರೈಟಿ ಆಗುತ್ತೆ. ಹೆಂಗೆ ಮಾಡೋದು ಅಂತ ನೋಡೋಣ. ಇದಕ್ಕೆ ನಾನು 3 ಗ್ಲಾಸ್ ಅಕ್ಕಿ ನೆನೆ ಹಾಕಿದ್ದೀನಿ, ಒಂದು 8 ಗಂಟೆಗಳ ಕಾಲ ನಿನ್ನೆ ರಾತ್ರಿ ನೆನೆ ಹಾಕಿದ್ದು. ಬೆಳಗ್ಗೆ ತಿಂಡಿಗೆ ಮಾಡ್ತಾಯಿದ್ದೀನಿ. ರಾತ್ರಿ ತೊಳೆದು ಅಕ್ಕಿ ಚೆನ್ನಾಗಿ ತೊಳೆದು ನೆನೆ ಹಾಕಿ ಇಟ್ಟಿದ್ದೀನಿ. ಈಗ ನೀರು ಬಸಿದು ಇಟ್ಟಿದ್ದೀನಿ. ಇದರ ಜೊತೆ ಈಗ 2 ದೊಡ್ಡ ಬಾಳೆಹಣ್ಣು ತೊಗೊಂಡಿದ್ದೀನಿ, ರೋಬೋಸ್ಟೋ ಬಾಳೆಹಣ್ಣು ಇದು. ಮತ್ತು ಒಂದು ಚಮಚದಲ್ಲಿ, ಒಂದು ಸಣ್ಣ ದೊಡ್ಡ ಚಮಚದಲ್ಲಿ 2 ಚಮಚದಷ್ಟು ತೆಂಗಿನ ತುರಿ ತೊಗೊಂಡಿದ್ದೀನಿ. ಒಂದು ಸಣ್ಣ ಕಪ್ಪಲ್ಲಿ 3/4 ಕಪ್ಪಿನಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಇದು ಬೆಲ್ಲ ನಿಮಗೆ ಬೇಕಾದಂಗೆ ಸಿಹಿ ಹೆಚ್ಚು ಕಡಿಮೆ ಮಾಡ್ಕೋಬೋದು. ಕಡಿಮೆ ಬೇಕು ಅಂದರೆ ಕಡಿಮೆ, ಹೆಚ್ಚು ಬೇಕು ಅಂದರೆ ಹೆಚ್ಚು ಹಾಕ್ಕೋಬೋದು. ಇದು ಸಾಮಾನ್ಯ ಸಿಹಿ ಇದೆ. ಈಗ ಬರೀ ಬಾಳೆಹಣ್ಣು ಮಾಡಿದರೆ ಸಿಹಿ ಕಡಿಮೆ ಆಗುತ್ತೆ, ಸಪ್ಪೆ ಸಪ್ಪೆ ಆಗುತ್ತೆ. ಅದಕ್ಕೋಸ್ಕರ ಸಿಹಿ ಸಾಕಾಗಲ್ಲ, ಅದಕ್ಕೋಸ್ಕರ ಹಾಕಿದ್ದೀನಿ. 2 ಬಾಳೆಹಣ್ಣು ಅಷ್ಟೇ ಹಾಕಿದ್ದೀನಿ, ಸಾಕಾಗತ್ತೆ. ಇಲ್ಲಾಂದರೆ ಮೆತ್ತಗೆ ಜಾಸ್ತಿ ಆಗುತ್ತೆ. 3ರವರೆಗೂ ಹಾಕ್ಬೋದು ನೀವು ಬೇಕು ಅಂದರೆ. ಸ್ವಲ್ಪ ತೆಂಗಿನ ತುರಿನೂ ಹಾಕ್ಕೊಂಡಿದ್ದೀನಿ ಪರಿಮಳ ಆಗೋಕ್ಕೆ, ರುಚಿ ಆಗೋಕ್ಕೆ. ಆದ್ದರಿಂದ ಬಾಳೆಹಣ್ಣು 2 ಹಾಕಿರೋದು, ಯಾಕಂದರೆ ಮೆತ್ತಗೆ ಬರುತ್ತೆ. ತೆಂಗಿನ ತುರಿನೂ ಮೆತ್ತಗೆ ಮಾಡುತ್ತೆ, ಇದು ಮೆತ್ತಗೆ ಮಾಡುತ್ತೆ. ಜೊತೆಯಲ್ಲಿ ಬೆಲ್ಲನೂ ಕೂಡ ಸೇರಿಸ್ಬಿಟ್ಟು ಅಕ್ಕಿ, ಬಾಳೆಹಣ್ಣು, ತೆಂಗಿನ ತುರಿ, ಬೆಲ್ಲ ಮೂರನ್ನು ಸೇರಿಸ್ಬಿಟ್ಟು ಚೆನ್ನಾಗಿ ನುಣ್ಣಗೆ ರುಬ್ಕೋಬೇಕು. ಈಗ ಫಸ್ಟಿಗೆ ರುಬ್ಬುವಾಗ ನೀರು ಹಾಕೋದು ಬೇಡ, ಇಷ್ಟನ್ನೇ ಹೀಗೆ ಡೈರೆಕ್ಟಾಗಿ ರುಬ್ಕೊಳ್ಳಿ. ಯಾಕೆಂದರೆ ಬಾಳೆಹಣ್ಣು ಮತ್ತು ಬೆಲ್ಲದಲ್ಲಿ ನೀರಿನಂಶ ಇರೋದ್ರಿಂದ ಅದುವೇ ಸಾಕಾಗತ್ತೆ. ಫಸ್ಟಿಗೆ ನೀರು ಹಾಕಿದರೆ ನೀರು ಜಾಸ್ತಿ ಆಗುತ್ತೆ. ಅದನ್ನು ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ತಿರುಗಲ್ಲ ಅಂದರೆ ಆವಾಗ ಸ್ವಲ್ಪ ಹಾಕ್ಕೊಳ್ಳಿ. ಆಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಅಂದರೆ ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳಿ, ಯಾಕಂದರೆ ಸಿಹಿ ಆಗಿರೋದ್ರಿಂದ. ಹೆಚ್ಚು ತೆಳ್ಳಗೆ ಮಾಡೋದು ಬೇಡ. ನೋಡಿ, ಈ ಥರ ಈ ಹದಕ್ಕೆ ಮಾಡಿದ್ದೀನಿ. ತುಂಬ ತೆಳ್ಳಗೆ ನೀರು ಮಾಡಬೇಡಿ, ಏಳಲ್ಲ ದೋಸೆ ತೆಳ್ಳಗೆ ಹಿಟ್ಟು ಮಾಡಬೇಡಿ. ಅದಕ್ಕೋಸ್ಕರ ರುಬ್ಬುವಾಗ ಹೆಚ್ಚು ನೀರು ಹಾಕದೆ ರುಬ್ಕೊಳ್ಳಿ ಅಂತ ನಾನು ಹೇಳ್ತಾ ಇರೋದು. ಬರೀ ಫಸ್ಟಿಗೆ ಅಕ್ಕಿ ಮತ್ತು ಬಾಳೆಹಣ್ಣು ಬೆಲ್ಲ ಅದರಲ್ಲೇ ರುಬ್ಕೊಳ್ಳಿ. ತಿರ್ಗಲ್ಲ ನೀರು ಕಡಿಮೆ ಆಗುತ್ತೆ ಅನಿಸಿದರೆ ನೀರು ಹಾಕ್ಕೊಳ್ಳಿ. ಈಗ ಹೆಂಚು ಬಿಸಿ ಮಾಡಿ ಇದು ಎಣ್ಣೆ ಹಚ್ಚಿದ್ದೀನಿ. ಈಗ ಬಾಳೆಹಣ್ಣು ದೋಸೆಗೆ ರೆಡಿ ಮಾಡ್ತಾಯಿದ್ದೀನಿ, ದೋಸೆ ಮಾಡ್ತಾಯಿದ್ದೀನಿ, ಹಿಟ್ಟನ್ನು ಹಾಕ್ತಾಯಿದ್ದೀನಿ.
ಒಂದೆರಡು ಸೌಟು ಹಾಕ್ಕೊಂಡು ಸ್ವಲ್ಪ ದಪ್ಪನೇ ಮಾಡ್ಕೊಳ್ಳಿ, ಹೆಚ್ಚು ತೆಳ್ಳಗೆ ಮಾಡೋಕ್ಕೆ ಹೋಗೋದು ಬೇಡ, ಹೇಳಲ್ಲ. ನೋಡಿ, ಈ ಥರ ಕಣ್ಣು ಬೀಳುತ್ತೆ. ಕಣ್ಣು ಬಿದ್ದರೆ ಚೆನ್ನಾಗಿ ಹಾಗೆ ಕರೆಕ್ಟಾಗಿದೆ ಅಂತ ಅರ್ಥ. ಕಣ್ಣಿದು ಹಿಟ್ಟಿನ ಹದ ಕಣ್ಣು ಬಿದ್ದರೆ ಚೆನ್ನಾಗಿರುತ್ತೆ. ಸ್ವಲ್ಪ ನಿಧಾನವಾಗಿ ಎಬ್ಬಿಸಬೇಕು, ಸ್ವಲ್ಪ ಆಗಬೇಕು ಅದು, ಇಲ್ಲಾಂದರೆ ನೋಡಿ ಸ್ವಲ್ಪ ಅಡಿ ಆಗಬೇಕು, ಆದರೆ ಏಳುತ್ತೆ. ನೋಡಿ ಈಗ ಎದ್ದಿದೆ, ಸ್ವಲ್ಪ ಕೆಂಪಾಗುತ್ತೆ, ಬೆಲ್ಲ ಹಾಕಿದ್ದಲ್ವ ಆದ್ದರಿಂದ. ಇದು ಮತ್ತು ಕಬ್ಬಿಣದ ಹೆಂಚು, ಕಬ್ಬಿಣದ ಹೆಂಚಲ್ಲಿ ಚೆನ್ನಾಗಿ ಆಗುತ್ತೆ, ರುಚಿ ಆಗುತ್ತೆ. ನಾನ್ ಸ್ಟಿಕ್ಕಲ್ಲಿ ಆಗತ್ತೆ, ಈ ಥರ ಕಣ್ಣುಗಳು ಬೀಳಲ್ಲ ಅದರಲ್ಲಿ. ಆದ್ದರಿಂದ ಕಬ್ಬಿಣದ ಹೆಂಚಲ್ಲಿ ಮಾಡಿದರೆ ಚೆನ್ನಾಗಿರುತ್ತೆ, ಮೆತ್ತಗೆ ಬರುತ್ತೆ ದೋಸೆ. ನಾನ್ ಸ್ಟಿಕ್ಕು ಆರೋಗ್ಯಕ್ಕೆ ಒಳ್ಳೆಯದಲ್ಲ, ಮತ್ತು ದೋಸೆಗಳು ಯಾವುದು ಚೆನ್ನಾಗಿ ಆಗಲ್ಲ ನಾನ್ ಸ್ಟಿಕ್ಕಲ್ಲಿ ನನ್ನ ಪ್ರಕಾರ. ನನಗಂತೂ ಕಬ್ಬಿಣದ ಹೆಂಚಲ್ಲೇ ಇಷ್ಟ ಆಗೋದು. ನೀವು ನೋಡಿ, ನಿಮಗೆ ಆಗಲ್ಲ ಅಂದರೆ ನಾನ್ ಸ್ಟಿಕ್ಕಲ್ಲಿ ಮಾಡಿಕೊಳ್ಳಿ. ಇದು ಏಳುತ್ತೆ, ಚೆನ್ನಾಗಿ ಏಳುತ್ತೆ. ಸ್ವಲ್ಪ ಹಿಟ್ಟು ಹದ ನೋಡ್ಕೊಳ್ಬೇಕು. ಮತ್ತು ಎಣ್ಣೆ ಹಚ್ಚಿಬಿಟ್ಟು ಮತ್ತೆ ದೋಸೆ ಮಾಡ್ಕೊಳ್ತಾ ಇದ್ದೀನಿ. ಹಂಚು ಕಾದಿರಬೇಕು ಚೆನ್ನಾಗಿ, ಇಲ್ಲಾಂದರೆ ಅದು ಆ ಕಣ್ಣು ಬೀಳಲ್ಲ. ಹಂಚು ತಣ್ಣಗಾಗಿದ್ದರೆ ದೋಸೆ ಮಾಡುವಾಗ ಸಿಮ್ಗೆ ಹಾಕಿ, ಆಮೇಲೆ ದೋಸೆ ತೆಗೆದ ಮೇಲೆ ಒಂದು ಸ್ವಲ್ಪ ಹೊತ್ತು ಒಂದು ನಿಮಿಷ ಹೈ ಫ್ಲೇಮಲ್ಲಿ ಇಟ್ಬಿಡಿ ಹೆಂಚು ಕಾಯೋಕ್ಕೆ. ಆಮೇಲೆ ದೋಸೆ ಮಾಡ್ಕೊಳ್ಳಿ. ಈ ಥರ ಮುಚ್ಚಿಬಿಟ್ಟು ದೋಸೆ ಬೇಯಿಸ್ಕೋಬೇಕು. ಮೇಲಿಂದ ತುಪ್ಪ ಹಾಕಿದ್ರೂ ತುಂಬ ಚೆನ್ನಾಗಿ ರುಚಿಯಾಗಿರುತ್ತೆ, ಒಳ್ಳೆ ತುಪ್ಪದ ಪರಿಮಳಕ್ಕೆ. ನಮ್ಮಲ್ಲಿ ಅಷ್ಟು ಯಾರು ಇಷ್ಟಪಡಲ್ಲ ಅಂತ ನಾನು ಹಾಕಲ್ಲ ಸಾಮಾನ್ಯವಾಗಿ ತುಪ್ಪ. ಮೇಲಿಂದ ತುಪ್ಪ ಹಾಕೋದು ಯಾರು ಇಷ್ಟಪಡಲ್ಲ, ಯಾಕೋ ಗೊತ್ತಿಲ್ಲ ನಮ್ಮ ಮನೇಲಿ ಯಾರಿಗೂ. ಆದ್ದರಿಂದ ನೀವು ಬಾಳೆಹಣ್ಣು ಯಾವುದಾದ್ರೂ ತಗೋಬೋದು, ರೋಬೋಸ್ಟನ್ನೇ ತಗೋಬೇಕು ಅಂತಿಲ್ಲ. ಏಲಕ್ಕಿ ಬಾಳೆಹಣ್ಣು ಚಿಕ್ಕದಿರುತ್ತೆ, ಸ್ವಲ್ಪ ಜಾಸ್ತಿ ತಗೋಬೇಕಾಗತ್ತೆ. ನಾನು ರೋಬೋಸ್ಟ ತೊಗೊಂಡಿದ್ದೀನಿ, ಒಳ್ಳೆ ಹಣ್ಣಾಗಿರುವಂತಹ ಬಾಳೆಹಣ್ಣು. ನೋಡಿ, ಅಡಿ ಸ್ವಲ್ಪ ಕೆಂಪಾಗಿ ಬರುತ್ತೆ ಅದು ಬೆಲ್ಲ ಹಾಕಿರೋದ್ರಿಂದ. ಅದರಿಂದ ಸ್ವಲ್ಪ ನಿಧಾನಕ್ಕೆ ಎಬ್ಬಿಸಬೇಕು, ಬೆಲ್ಲ ಹಾಕಿರೋದ್ರಿಂದ ಅಂಟುತ್ತೆ. ನೋಡಿ, ಮೇಲಿಂದ ತುಪ್ಪನೂ ಹಾಕ್ತಾಯಿದ್ದೀನಿ ಈಗ ಒಂದು ದೋಸೆಗೆ. ಈ ಥರ ತುಪ್ಪ ಹಾಕಿಬಿಟ್ಟು ತಿರುವಿ ಹಾಕಿ, ದಪ್ಪ ಮಾಡಿರೋದ್ರಿಂದ ತಿರುವಿ ಹಾಕಬೇಕಾಗತ್ತೆ. ತಿರುವಿ ಹಾಕದೆ ಹಾಗೆ ದೋಸೆ ಮಾಡೋಕ್ಕಾಗಲ್ಲ. ಆಮೇಲೆ ತೆಳ್ಳಗೆ ಮಾಡೋಕ್ಕೆ ಹೋಗಬೇಡಿ, ತುಂಬ ಏಳಲ್ಲ. ನೋಡಿ, ಈ ಥರ ಎಬ್ಬಿಸ್ಬಿಟ್ಟು ನಿಧಾನವಾಗಿ ಎಬ್ಬಿಸ್ಬಿಟ್ಟು ತಿರುಗಿಸ್ಬೇಕಾಗತ್ತೆ, ಇಲ್ಲಾಂದರೆ ಹರಿದೋಗುತ್ತೆ ಅಥವಾ ಏಳಲ್ಲ. ಸಿಹಿ ನಿಮಗೆ ಬೇಕಾದಂಗೆ ಹೆಚ್ಚು ಕಡಿಮೆ ಮಾಡ್ಕೋಬೋದು. ನೋಡಿ, ತಿರುವಿ ಹಾಕಿದಾಗೆ ಈ ಥರ ಈ ಕೆಂಪಗೆ ಬರುತ್ತೆ ತುಪ್ಪ ಹಾಕಿದಾಗ. ತುಂಬ ರುಚಿಯಾದಂತಹ ದೋಸೆ. ನೀವು ಚಟ್ನಿ ಜೊತೆಯೂ ತಿನ್ಬೋದು, ಅಥವಾ ಬರೀ ತುಪ್ಪ ಹಾಕಿಬಿಟ್ಟು ತುಪ್ಪದ ಪರಿಮಳಕ್ಕೆ ತುಂಬ ಚೆನ್ನಾಗಿ ತಿನ್ನೋಕ್ಕಾಗತ್ತೆ. ಸಿಹಿ ಅಲ್ವ ಇದು, ಅದರಿಂದ ಚೆನ್ನಾಗಿರತ್ತೆ. ಈ ಥರ 2-3 ಸೌಟು ಹಾಕ್ಕೊಳ್ಳಿ, 2 ಸೌಟಿಂದ ಹೆಚ್ಚು ಹೆಚ್ಚು ತಿರುವುದಕ್ಕೆ ಹೋಗೋದು ಬೇಡ. ನೋಡಿ, ಅಷ್ಟೇ ತಿರುಗಿಸಿದ್ರೆ ಸಾಕು, ದೋಸೆ ಮಾಡಿದರೆ ಸಾಕು. ನೋಡಿ, ಅದು ಕಣ್ಣು ಬೀಳೋಕ್ಕೆ ಸ್ಟಾರ್ಟ್ ಆಗುತ್ತೆ. ಮುಚ್ಚಿ ಇಟ್ಟಿರಿ, ಸಿಮ್ಮಲ್ಲಿ ಇಟ್ಟಿರಿ, ಸಿಮ್ಮಲ್ಲೇ ಬೇಯಿಸಿ, ಹೈ ಫ್ಲೇಮಲ್ಲಿ ಬೇಯಿಸೋದು ಬೇಡ. ಹೈ ಫ್ಲೇಮಲ್ಲಿ ಬೇಯಿಸಿದರೆ ಬೆಲ್ಲ ಹಾಕಿರೋದಲ್ವ, ಸೀದೋಗುತ್ತೆ ಬೇಗ. ಅದರಿಂದ ಸಿಮ್ಮಲ್ಲೇ ಬೇಯಿಸ್ಕೋಬೇಕು. ಸ್ವಲ್ಪ ತಾಳ್ಮೆ ಬೇಕು, ಸ್ವಲ್ಪ ಹೊತ್ತು ಬೇಕಾಗತ್ತೆ ಬೇಯೋಕ್ಕೆ. ತುಂಬ ಬೇಗ ನೀರು ದೋಸೆ ಥರ ಬೇಗ ಆಗಲ್ಲ. ತುಂಬ ರುಚಿಯಾದಂತಹ ದೋಸೆ ನೋಡಿ, ನೀವು ಮಾಡಿ ನೋಡಿ, ನಿಮಗೂ ಇಷ್ಟ ಆಗತ್ತೆ. ಹೆಂಗೆ ಅನ್ನಿಸ್ತು ಅಂತ, ವೀಡಿಯೋ ಹೆಂಗೆ ಅನ್ನಿಸ್ತು ಅಂತ ತಿಳಿಸಿ ನನಗೆ ಕಮೆಂಟಲ್ಲಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಚಾನಲ್ ಇದುವರೆಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ. Thank you.